ನಿನ್ನನ್ನು ನೋಡ್ಬೇಕು ಅಂತ ಆಸೆ. ನನ್ನ ಕನಸು ನಿನ್ನನ್ನ ನನ್ನ ಕಣ್ಣಾರೆ ನೋಡುವ ಮೊದಲ ವ್ಯಕ್ತಿ ಆಗ್ಬೇಕು ಅಂತ. ಅವಳು ಹೀಗೆ ಹೇಳ್ತಿದ್ದನ್ನ ಕೇಳಿ ನನ್ನ ಹೃದಯ ತುಂಬಾ ವೇಗವಾಗಿ ಓಡಿತು. ಅವಳಿಗೆ ದೃಷ್ಟಿ ಬಂದರೆ ನನ್ನ ಮೇಲಿನ ಪ್ರೀತಿ ಹೋಗುತ್ತೆ ಅಂತ ನಾನು ಅವಳನ್ನು ತಪ್ಪಿಸಲು ಪ್ರಯತ್ನಿಸಿದೆ. ಅವಳು ನನ್ನನ್ನು ದ್ವೇಷಿಸಲು ಶುರು ಮಾಡಬಹುದು. ನನ್ನ ಮದುವೆ ವಾರ್ಷಿಕೋತ್ಸವ ಆಗಿತ್ತು. ನೈನಾಗೆ ಯಾವ ಉಡುಗೊರೆ ಬೇಕು ಅಂತ ಹೇಳು ಅಂತ ಕೇಳಿದೆ. ನಾನು ಏನು ಕೇಳಿದರೂ ಕೊಡುತ್ತೇನೆ ಅಂತ ಭರವಸೆ ಕೊಡು ಅಂತ ಹೇಳಿದಳು. ನಾನವಳಿಗೆ ಭರವಸೆ ಕೊಟ್ಟೆ. ಅವಳು, ನನಗೆ ದೃಷ್ಟಿ ವಾಪಸ್ ಬೇಕು, ದಯವಿಟ್ಟು ನನಗೆ ಶಸ್ತ್ರಚಿಕಿತ್ಸೆ ಮಾಡಿಸಿ, ನಾನು ನಿನ್ನನ್ನ ನೋಡ್ಬೇಕು, ನೀನು ಎಷ್ಟು ಸುಂದರವಾಗಿದ್ದೀಯಾ, ನಿನ್ನ ಮುಖವನ್ನ ಹತ್ತಿರದಿಂದ ನೋಡ್ಬೇಕು ಅಂತ ಹೇಳಿದಳು. ನಾನು ಅವಳ ಮುಖವನ್ನು ದಿಟ್ಟಿಸಿ ಯೋಚಿಸಿದೆ. ನಾನೀಗ ಏನ್ ಮಾಡ್ಬೇಕು? ಅವಳು ನನಗೆ ನನ್ನ ಜೀವಕ್ಕಿಂತ ಹೆಚ್ಚು ಪ್ರಿಯಳಾಗಿದ್ದಳು. 5 ವರ್ಷಗಳ ಕಾಲ ಅವಳು ನನ್ನನ್ನು ಸುಂದರ ಸುಂದರ ಯುವಕನಂತೆ ನಡೆಸಿಕೊಂಡಳು. ಅವಳು ನನ್ನನ್ನು ನೋಡಿದರೆ ಅವಳ ಪ್ರತಿಕ್ರಿಯೆ ಹೇಗಿರುತ್ತದೆ ಎಂದು ನಾನು ಆಶ್ಚರ್ಯಪಟ್ಟೆ. ಅವಳು ನನ್ನನ್ನು ದ್ವೇಷಿಸಬೇಕೆಂದು ನಾನು ಬಯಸಲಿಲ್ಲ. ಆದರೆ ನಾನು ಅವಳನ್ನು ನಿರ್ಲಕ್ಷಿಸಲು ಸಾಧ್ಯವಾಗಲಿಲ್ಲ. ನಾನು ಅವಳನ್ನು ವೈದ್ಯರ ಬಳಿಗೆ ಕರೆದೊಯ್ದೆ. ವೈದ್ಯರು ನನಗೆ ತುಂಬಾ ಭರವಸೆಯ ಉತ್ತರವನ್ನು ನೀಡಿದರು. ನಿಮ್ಮ ಹೆಂಡತಿ ಆಪರೇಷನ್ ನಂತರ ಚೆನ್ನಾಗಿರುತ್ತಾಳೆ ಎಂದು ಹೇಳಿದರು. ಆದರೆ ಇದನ್ನು ಕೇಳಿ ನನಗೆ ಸಂತೋಷವಾಗಲಿಲ್ಲ. ನಾನು ಏನು ಮಾಡಬೇಕೆಂದು ಯೋಚಿಸುತ್ತಿದ್ದೆ. ನೈನಾ ನನ್ನನ್ನು ನೋಡಿದ ನಂತರ ನನ್ನೊಂದಿಗೆ ಇರಲು ಸಹ ಬಯಸದಿರಬಹುದು. ನಾನು ಅವಳ ಆಪರೇಷನ್ ದಿನದಂದು ಆಸ್ಪತ್ರೆಗೆ ಹೋಗಲಿಲ್ಲ. ಆ ದಿನ ನಾನು ನನ್ನ ಎಲ್ಲಾ ಛಾಯಾಚಿತ್ರಗಳನ್ನು ಮನೆಯಿಂದ ಮರೆಮಾಡಿದೆ. ನಾನು ಸೇವಕರಿಗೆ ಅವರು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂದು ವಿವರಿಸಿದೆ. ನನ್ನ ಮಾತುಗಳನ್ನು ಕೇಳಿದ ನಂತರ ಅವರು ಆಶ್ಚರ್ಯದಿಂದ ನನ್ನನ್ನು ನೋಡಿದರು. ಆದರೆ ಅವರು ಆದೇಶಗಳಿಗೆ ವಿಧೇಯರಾಗಿದ್ದರು. ನೈನಾಳ ಆಪರೇಷನ್ ಮುಗಿದಿದೆ. ನಿಮ್ಮ ಹೆಂಡತಿಯ ಆಪರೇಷನ್ ಯಶಸ್ವಿಯಾಗಿದೆ ಮತ್ತು ಅವರು ಈಗ ನಿಮಗೆ ಕರೆ ಮಾಡುತ್ತಿದ್ದಾರೆ ಎಂದು ನನಗೆ ವೈದ್ಯರಿಂದ ಕರೆ ಬಂತು. ನಾನು ನೈನಾಳೊಂದಿಗೆ ಫೋನ್ನಲ್ಲಿ ಮಾತನಾಡಿದೆ. ನನ್ನ ತಮ್ಮನ ಆರೋಗ್ಯ ಹದಗೆಟ್ಟಿದ್ದರಿಂದ ನಾನು ಇದ್ದಕ್ಕಿದ್ದಂತೆ ನನ್ನ ಅಣ್ಣನ ನಗರಕ್ಕೆ ಹೋಗಬೇಕಾಯಿತು ಎಂದು ನಾನು ಅವಳಿಗೆ ಹೇಳಿದೆ. ಒಂದು ತಿಂಗಳ ಮೊದಲು ನನಗೆ ಹಿಂತಿರುಗಲು ಸಾಧ್ಯವಾಗಲಿಲ್ಲ. ಇದನ್ನು ಕೇಳಿ ಅವಳು ನನ್ನೊಂದಿಗೆ ಜಗಳವಾಡಲು ಪ್ರಾರಂಭಿಸಿದಳು. ನೀನು ಎಲ್ಲಿದ್ದೀಯಾ? ನೀನು ನನ್ನನ್ನು ಹೇಗೆ ಬಿಟ್ಟು ಹೋಗಬಲ್ಲೆ? ನಾನು ಹೇಳಿದೆ, ನೈನಾ, ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ ಮತ್ತು ನೀನು ಮೊದಲು ನನ್ನನ್ನು ನೋಡಬೇಕೆಂದು ನಾನು ಬಯಸಿದ್ದೆ. ಆದರೆ ನನ್ನ ಸಹೋದರ ಕೂಡ ನನಗೆ ತುಂಬಾ ಮುಖ್ಯ ಎಂದು ಪರಿಗಣಿಸಿ. ಅವನ ಸ್ಥಿತಿ ಅಷ್ಟು ಕೆಟ್ಟದಾಗಿರದಿದ್ದರೆ ನಾನು ಇಲ್ಲಿಗೆ ಬರುತ್ತಿರಲಿಲ್ಲ. ನನ್ನ ಮಾತು ಕೇಳಿದ ನಂತರ ಅವಳು ನನ್ನ ಬಗ್ಗೆ ಸ್ವಲ್ಪ ಅರ್ಥ ಮಾಡಿಕೊಂಡಳು. ನಾನು ಹೇಳಿದೆ, ನಾನು ಶೀಘ್ರದಲ್ಲೇ ಹಿಂತಿರುಗುತ್ತೇನೆ. 2 ದಿನಗಳ ನಂತರ ಅವಳು ಡ್ರೈವರ್ ಜೊತೆ ಮನೆಗೆ ಬಂದಳು. ಅವಳು ಕೋಣೆಯೊಳಗೆ ಬಂದಾಗ ನಾನು ಹಳೆಯ ಬಟ್ಟೆಗಳನ್ನು ಧರಿಸಿ ನಿಂತಿದ್ದೆ. ನನ್ನನ್ನು ನೋಡಿ ಅವಳು ಕೇಳಿದಳು, ನಿಖರವಾಗಿ ಸೇವಕನಂತೆ ಕಾಣುತ್ತಿದ್ದಳು, ನೀನು ಯಾರು? ನಾನು ನನ್ನ ಧ್ವನಿಯನ್ನು ಬದಲಾಯಿಸಿದೆ ಮತ್ತು ನಾನು ಸಾಹಿಬ್ಜಿಯ ಸೇವಕ. ಅವನು ನನ್ನನ್ನು ನಿಮಗಾಗಿ ವಿಶೇಷವಾಗಿ ಇಟ್ಟುಕೊಂಡಿದ್ದಾನೆ, ಆದ್ದರಿಂದ ನಾನು ನಿನ್ನನ್ನು ನೋಡಿಕೊಳ್ಳಬಹುದು. ಅವಳು ನೇರವಾಗಿ ತನ್ನ ಕೋಣೆಗೆ ಹೋದಳು. ನನ್ನನ್ನು ನೋಡಿದ ಅವಳ ಮುಖದಲ್ಲಿ ಕೀಳರಿಮೆಯ ಭಾವನೆ ಕಾಣಿಸಿಕೊಳ್ಳಲು ಪ್ರಾರಂಭಿಸಿತು.
ಇದನ್ನು ನೋಡಿ ನನಗೆ ದುಃಖವಾಯಿತು. ನಾನು ಕೊಳಕು ಜನರನ್ನು ದ್ವೇಷಿಸುತ್ತೇನೆ ಎಂದು ನನ್ನ ಗಂಡನಿಗೆ ಚೆನ್ನಾಗಿ ತಿಳಿದಿದೆ. ಆದರೂ ಅಭಯ್ ನಿಮ್ಮಂತಹ ಸೇವಕನನ್ನು ನನಗಾಗಿ ಆರಿಸಿಕೊಂಡನು ಎಂದು ಅವಳು ಹೇಳಿದಳು. ಅವನ ಮಾತು ನನ್ನ ಹೃದಯವನ್ನು ಮುರಿಯಿತು. ಅವಳು ತನ್ನ ಕೋಣೆಗೆ ಹೋದಳು. ನಾನು ಒಂದು ಲೋಟ ಜ್ಯೂಸ್ ತೆಗೆದುಕೊಂಡು ಯಾವುದೇ ನೆಪದಲ್ಲಿ ಅವಳ ಕೋಣೆಗೆ ಪ್ರವೇಶಿಸಿದೆ. ಅವಳೀಗ ಏನಾದರೂ ಹುಡುಕುತ್ತಿದ್ದಳು. ಕಪ್ಪಾಟಿನಲ್ಲಿ ಡ್ರಾಯರ್ ತೆಗೆಯುತ್ತಿದ್ದಳು. ನಾನು ಜ್ಯೂಸನ್ನು ಪಕ್ಕದ ಮೇಜಿನ ಮೇಲೆ ಇಟ್ಟೆ. ನಾನು, ಮೇಡಂ, ನೀವು ಏನು ಹುಡುಕುತ್ತಿದ್ದೀರಿ ಹೇಳಿ, ನಾನು ಅದನ್ನು ನಿಮಗಾಗಿ ಹುಡುಕುತ್ತೇನೆ. ನಾನು ಮಲಿಕ್ ಅವರ ಅತ್ಯಂತ ನಿಷ್ಠಾವಂತ ಸೇವಕ. ಇದನ್ನು ಕೇಳಿ ಅವಳು, ನಾನು ನಿಮ್ಮ ಯಜಮಾನರ ಚಿತ್ರವನ್ನು ನೋಡಬೇಕು, ಆದರೆ ನನಗೆ ಅವರ ಒಂದೇ ಒಂದು ಚಿತ್ರ ಸಿಗುತ್ತಿಲ್ಲ. ನಮ್ಮ ಮದುವೆಯ ಚಿತ್ರವಾಗಲಿ ಅವರ ಯಾವುದೇ ಹಳೆಯ ಚಿತ್ರವೂ ಸಿಗುತ್ತಿಲ್ಲ. ನಮ್ಮ ಮದುವೆಯ ಚಿತ್ರ ಈ ಕೋಣೆಯಲ್ಲಿ ನೇತು ಹಾಕಲಾಗಿದೆ ಎಂದು ಅಭಯ್ ನನಗೆ ಹೇಳಿದ್ದರೂ ಅವಳ ಕಣ್ಣುಗಳಲ್ಲಿ ನನ್ನನ್ನು ನೋಡುವ ಹಂಬಲ, ಅಶಾಂತಿಯಿತ್ತು. ನಾನು, ಈ ವಿಷಯಗಳ ಬಗ್ಗೆ ನನಗೆ ತಿಳಿಯಲಿಲ್ಲ ಮೇಡಂ, ಆದರೆ ನೀವು ಸಾಹೇಬ್ಬನ್ನು ಏಕೆ ನೋಡಬಯಸುತ್ತೀರಿ? ಅವಳು ಹೇಳಿದಳು, ನಾನು 5 ವರ್ಷಗಳಿಂದ ಅವನನ್ನು ನೋಡಿಲ್ಲ. ನನ್ನ ಗಂಡನನ್ನು ನೋಡಬೇಕೆಂದು ನಾನು ಬಯಸುತ್ತೇನೆ. ಅವನು ಹೇಗಿದ್ದಾನೆ? ಅವನು ತುಂಬಾ ಸುಂದರ ಅಂತ ಕೇಳಿದ್ದೇನೆ. ನಾನು, ಸರ್, ಒಂದು ತಿಂಗಳ ನಂತರ ನೀವು ಅವನನ್ನು ನೋಡುತ್ತೀರಿ. ಸದ್ಯಕ್ಕೆ ನೀವು ಈ ಜ್ಯೂಸ್ ಕುಡಿಯಬಹುದು ಅಂತ ಹೇಳಿದೆ. ನಾನು ಕೋಣೆಯಿಂದ ಹೊರಗುವಾಗ ಅವಳು, ಕೇಳಿ ಸರ್ ಅಂದಳು. ನಾನು, ಹೌದು, ನೀವು ನಿಮ್ಮ ಸರ್ ಅವರನ್ನು ನೋಡಿದ್ದೀರಿ ಅಲ್ಲವೇ? ಹಾಗಾದರೆ ಹೇಳಿ, ಅವರು ಹೇಗಿದ್ದಾರೆ? ನಾನು ಹೇಳಿದೆ, ಮೇಡಂ, ನಾನು ಅವರ ನಿಷ್ಠಾವಂತ ಮತ್ತು ನಿಷ್ಠಾವಂತ ಸೇವಕ. ಯಾವುದೇ ಪರಿಸ್ಥಿತಿಯಲ್ಲೂ ಅವರು ಒಳ್ಳೆಯವರಾಗಿ ಕಾಣುತ್ತಾರೆ. ನಾನು ಯಾವಾಗಲೂ ಅವರನ್ನು ಹೊಗಳುತ್ತೇನೆ. ಒಳ್ಳೆಯತನಕ್ಕೆ ನಿಮ್ಮ ಮಾನದಂಡಗಳು ಏನು ಎಂದು ನನಗೆ ತಿಳಿಯಲಿಲ್ಲ. ಆಂತರಿಕ ಸೌಂದರ್ಯ ಅಥವಾ ವ್ಯಕ್ತಿಯ ಬಾಹ್ಯ ನೋಟ. ಅದರೊಂದಿಗೆ ನಾನು ಕೋಣೆಯಿಂದ ಹೊರಟೆ. ನಾನು ನೈನಾಳನ್ನು ಎಲ್ಲಾ ರೀತಿಯಲ್ಲಿ ನೋಡಿಕೊಳ್ಳುತ್ತಿದ್ದೆ. ಆದರೆ ನಾನು ನನ್ನ ಕೆಲಸವನ್ನೂ ನೋಡಿಕೊಳ್ಳಬೇಕಾಗಿತ್ತು. ಹಾಗಾಗಿ ಹಗಲಿನಲ್ಲಿ ನಾನು ಈ ನೆಪವನ್ನು ಬಳಸುತ್ತಿದ್ದೆ. ಸರ್ ಅವರ ಕಾರ್ಯಾಲಯ ವಿಷಯಗಳನ್ನು ನಾನು ನೋಡಿಕೊಳ್ಳಬೇಕಾಗಿತ್ತು, ಯಾಕೆಂದರೆ ಅವರು ನನ್ನನ್ನು ನಂಬಿದ್ದರು. ನಾನು ಕಚೇರಿಗೆ ಹೋದಾಗ ನಾನು ಹೋಗಿ ನೈನಾಳನ್ನು ಕರೆದು ಅಭಯ್ ಎಂದು ನಟಿಸುತ್ತಿದ್ದೆ. ಅವಳು ನನ್ನೊಂದಿಗೆ ವಿಡಿಯೋ ಕರೆಯಲ್ಲಿ ಮಾತನಾಡಿ, ನಾನು ನಿಮ್ಮನ್ನು ನೋಡಬಯಸುತ್ತೇನೆ ಎಂದು ಹೇಳುತ್ತಿದ್ದಳು. ನಿಮಗೆ ಅಭ್ಯಂತರವಿಲ್ಲದಿದ್ದರೆ ನಾನು ನಿನ್ನ ಕೈ ಹಿಡಿದು ನನ್ನ ಕಾರಿನಲ್ಲಿ ಕೂರಿಸಿ ಮನೆಗೆ ಕರೆದುಕೊಂಡು ಹೋಗಬಲ್ಲೆ ಎಂದು ನಾನು ಹೇಳಿದೆ. ಅವಳು, ನನ್ನನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗು, ನನಗೆ ತುಂಬಾ ಚಿಂತೆಯಾಗಿದೆ ಎಂದು ಹೇಳಿದಳು. ನಾನು ಅವಳ ಕೈ ಹಿಡಿದು ಉದ್ಯಾನವನದಿಂದ ಹೊರಗೆ ಕರೆದೊಯ್ದೆ. ಅವಳ ಹಾಲಿನಂತಹ ಬಿಳಿ ಕೈ ನನ್ನ ಕಪ್ಪು ಚರ್ಮದಲ್ಲಿ ಕಲ್ಲಿದ್ದಲು ಗಣಿಯಿಂದ ಹೊರಹೊಮ್ಮುವ ವಜ್ರದಂತೆ ಭಾಸವಾಯಿತು. ಹೊಳೆಯುತ್ತಿದೆ, ಹೊಳೆಯುತ್ತಿದೆ, ಏಕೆ ಎಂದು ನನಗೆ ತಿಳಿದಿಲ್ಲ. ಆದರೆ ಆ ಕೈ ಶಾಶ್ವತವಾಗಿ ನನ್ನಲ್ಲಿರಬೇಕೆಂದು ನಾನು ಹಾತೊರೆಯುತ್ತಿದ್ದೆ. ನಾನು ನಿಟ್ಟುಸಿರುಬಿಟ್ಟೆ. ನಾನು ಅವಳನ್ನು ಕಾರಿನ ಮುಂದಿನ ಸೀಟಿನಲ್ಲಿ ಕೂರಿಸಲು ಸಹಾಯ ಮಾಡಿದೆ ಮತ್ತು ಅವಳು ನನಗೆ ವಿಳಾಸ ನೀಡಿದ ಪ್ರದೇಶಕ್ಕೆ ಓಡಿಸಿದೆ. ನಂತರ ಅವಳು ಹತ್ತಿರದ ದೇವಾಲಯದ ಬಗ್ಗೆ ಹೇಳಲು ಪ್ರಾರಂಭಿಸಿದಳು.
ನನ್ನ ತಂದೆ ಪ್ರತಿದಿನ ಬೆಳಿಗ್ಗೆ ಆರತಿ ಮಾಡಲು ಅಲ್ಲಿಗೆ ಬರುತ್ತಾರೆ. ಆ ದೇವಾಲಯ ಎಲ್ಲಿದೆ ಎಂದು ನೀವು ಯಾರನ್ನಾದರೂ ಕೇಳಬಹುದು. ನಾನು ದಾರಿಹೋಕರನ್ನು ಅದರ ಬಗ್ಗೆ ಕೇಳಿದೆ ಮತ್ತು ನಾನು ಸುಲಭವಾಗಿ ವಿಳಾಸವನ್ನು ಕಂಡುಕೊಂಡೆ. ಅಲ್ಲಿಂದ ಅವಳ ತಂದೆಯ ಹೆಸರನ್ನು ಕೇಳಿ ನಾನು ಹುಡುಗಿಯ ಮನೆಯನ್ನು ತಲುಪಿದೆ. ನಾನು ನನ್ನ ಕಾರಿನಿಂದ ಇಳಿದು ಬಾಗಿಲು ತಟ್ಟಿದೆ. ಮಧ್ಯವಯಸ್ಕ ಮಹಿಳೆಯೊಬ್ಬರು ಮನೆಯಿಂದ ಹೊರಬಂದರು. ನಾನು ಕಾರನ್ನು ತೋರಿಸಿ, ನಿಮಗೆ ಈ ಹುಡುಗಿ ತಿಳಿದಿದೆಯೇ ಎಂದು ಕೇಳಿದೆ. ಆ ಮಹಿಳೆ ಅವಳನ್ನು ನೋಡಿ, ಹೌದು, ಇವಳು ನನ್ನ ಮಗಳು. ನೀನು ಅವಳ ಜೊತೆ ಏನು ಮಾಡುತ್ತಿದ್ದೀಯಾ? ನೀನು ಅವಳನ್ನು ಎಲ್ಲಿ ಕಂಡುಕೊಂಡೆ ಎಂದು ಕೇಳಿದಳು. ತಾಯಿಯ ಧ್ವನಿಯನ್ನು ಕೇಳಿ ಹುಡುಗಿಯು ಚಡಪಡಿಸಿದಳು. ಅವಳು ಬಾಗಿಲಿನ ಹಿಡಿಕೆಗಾಗಿ ತಡಕಾಡಿದಳು. ನಾನು ಕಾರಿನ ಬಾಗಿಲು ತೆರೆದೆ. ಅವಳ ತಾಯಿ ಅವಳ ಕೈ ಹಿಡಿದು ಕೆಳಗೆ ಇಳಿಸಲು ಸಹಾಯ ಮಾಡಿದಳು. ಅವಳು ತನ್ನ ತಾಯಿಯನ್ನು ತಬ್ಬಿಕೊಂಡು ಅಳಲು ಪ್ರಾರಂಭಿಸಿದಳು. ಅವಳು ಹೇಳಿದಳು, ರೋಹನ್ ನನ್ನನ್ನು ಉದ್ಯಾನವನದಲ್ಲಿ ದಿಟ್ಟು ಎಲ್ಲೋ ಹೋದನು. ಅವನು ನನಗೆ ಹೇಳಿದನು, ಆಂಟಿ, ನಾನು ಸ್ವಲ್ಪ ಸಮಯದ ನಂತರ ಹಿಂತಿರುಗುತ್ತೇನೆ. ಅಮ್ಮ, ನಾನು ಅಲ್ಲಿ ಒಬ್ಬಂಟಿಯಾಗಿದ್ದೆ. ನನಗೆ ಭಯವಾಯಿತು. ಅವರ ತಾಯಿ ಹೇಳಿದರು, ಈ ಹುಡುಗ ತನ್ನ ವರ್ತನೆಗಳನ್ನು ತಡೆಯಲು ಸಾಧ್ಯವಿಲ್ಲ. ನಂತರ ಅವರು ರೋಹನ್ಗೆ ಕರೆ ಮಾಡಿದರು ಮತ್ತು 16 ವರ್ಷದ ಹುಡುಗ ನಗತ್ತಾ ಮನೆಯಿಂದ ಹೊರಬಂದನು. ಆ ಮಹಿಳೆ ನನಗೆ ಧನ್ಯವಾದ ಹೇಳಿದಳು. ನಾನು ಮನೆಗೆ ಮರಳಿದೆ. ಆದರೆ ಆ ಹುಡುಗಿಯ ಮುಖ ನನ್ನ ಕಣ್ಣಿಗೆ ಬಿತ್ತು. ನನ್ನ ಹೆತ್ತವರು ಹೋಗಿದ್ದರು ಮತ್ತು ನಾನು ಈಗಾಗಲೇ ನನ್ನ ಸಹೋದರ ಮತ್ತು ಸಹೋದರಿಯನ್ನು ಮದುವೆಯಾದೆ. ನನಗೆ ವಿದೇಶದಲ್ಲಿ ವಾಸಿಸುವ ಸಹೋದರಿಯಿದ್ದಳು ಮತ್ತು ನನ್ನ ಸಹೋದರ ನಗರದಲ್ಲಿ ನೆಲೆಸಿದ್ದನು. ನನ್ನ ಸಹೋದರಿ ವಿದೇಶದಿಂದ ಹಿಂತಿರುಗಿದ್ದಳು. ನಾನು ಅವಳನ್ನು ಹುಡುಗಿಯ ಮನೆಗೆ ಪ್ರಪೋಸಲ್ ತೆಗೆದುಕೊಂಡು ಹೋಗಲು ಕೇಳಿದಾಗ ಅವಳು, ನೀನು ಸರಿ ಮನಸ್ಸಿನವನಾ? ನಿನಗೆ ಏನು ತಪ್ಪಾಗಿದೆ? ನೀನು ಕುರುಡ ಹುಡುಗಿಯನ್ನು ಮದುವೆಯಾಗಲು ಬಯಸುತ್ತೀಯಾ? ನಾನು ಉತ್ತರಿಸಿದೆ, ನನ್ನ ತಪ್ಪೇನು ಎಂದು ನಿನಗೆ ತಿಳಿದಿದೆ ಎಂದು. ಇದನ್ನು ಕೇಳಿದ ಅವಳು, ನಿನ್ನಲ್ಲಿ ಯಾವುದೇ ತಪ್ಪಿಲ್ಲ. ನಾವು ನಿನಗೆ ಜೋಡಿಯನ್ನು ಹುಡುಕುತ್ತಿದ್ದೇವೆ. ಶೀಘ್ರದಲ್ಲೇ ನಿನ್ನನ್ನು ತುಂಬಾ ಸುಂದರ ಹುಡುಗಿಯೊಂದಿಗೆ ಮದುವೆ ಮಾಡುತ್ತೇವೆ. ಆದರೆ ನೋಡು, ನನ್ನನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸು. ಅಭಯ್, ಕುರುಡ ಹುಡುಗಿಯೊಂದಿಗೆ ಬದುಕುವುದು ಸುಲಭವಲ್ಲ. ನನ್ನ ಸಹೋದರ ಸಹೋದರಿಯರು ನಾನು ಮದುವೆಯಾಗುವುದನ್ನು ಬಯಸುವುದಿಲ್ಲ ಎಂದು ನನಗೆ ಅನಿಸುತ್ತದೆ. ಏಕೆಂದರೆ ನಾನು ಏನೇ ಸಂಪಾದಿಸಿದರೂ ಅವರು ಒಂದಲ್ಲ ಒಂದು ನೆಪದಲ್ಲಿ ನನ್ನಿಂದ ಹಣ ಕೇಳುತ್ತಿದ್ದರು. ಅವರು ಹೇಳುತ್ತಿದ್ದರು, ನಾವು ಒಂದು ಕುಟುಂಬ, ನಮಗೆ ತುಂಬಾ ಖರ್ಚುಗಳಿವೆ. ನಾನು ಅವರಿಗಾಗಿ ತುಂಬಾ ಖರ್ಚು ಮಾಡಿದೆ. ಬಹುಶಃ ಅದಕ್ಕಾಗಿಯೇ ಅವರು ನನ್ನ ಮದುವೆಯನ್ನು ಎಂದಿಗೂ ಗಂಭೀರವಾಗಿ ಪರಿಗಣಿಸಲಿಲ್ಲ. ಅವರು ನನಗೆ ಹುಡುಗಿಯನ್ನು ಹುಡುಕಲು ಸಿದ್ಧರಿರಲಿಲ್ಲ. ಹೌದು, ನನ್ನನ್ನು ಸಂತೋಷವಾಗಿಡಲು ಅವರು ಒಮ್ಮೆ ಒಮ್ಮೆ ಸುತ್ತಲೂ ನೋಡಿ ನಂತರ ಹಿಂತಿರುಗಿ, ಆ ಹುಡುಗಿಯ ಕುಟುಂಬ ಸಿದ್ಧವಿಲ್ಲ, ಧೈರ್ಯ ಕಳೆದುಕೊಳ್ಳಬೇಡಿ, ನಾವು ಬೇರೆ ಹುಡುಗಿಯನ್ನು ಹುಡುಕುತ್ತೇವೆ ಎಂದು ಹೇಳುತ್ತಿದ್ದರು. ನಾನು ಯಾವಾಗಲೂ ಅವರ ಮಾತುಗಳಿಗೆ ಬಲಿಯಾಗುತ್ತಿದ್ದೆ. ನಾನು ವಯಸ್ಸಾದವನಾಗಿದ್ದೆ. ನನ್ನ ಸಹೋದರ ಮತ್ತು ಸಹೋದರಿಯ ಜವಾಬ್ದಾರಿಯನ್ನು ತೆಗೆದುಕೊಂಡೆ. ನನ್ನ ಒತ್ತಾಯದ ನಂತರ ನನ್ನ ಸಹೋದರಿ ನನ್ನೊಂದಿಗೆ ಹುಡುಗಿಯ ಮನೆಗೆ ಮದುವೆಯನ್ನು ಕೇಳಲು ಹೋದಳು. ಅವಳ ಪೋಷಕರು ಆರಂಭದಲ್ಲಿ ಆಘಾತಗೊಂಡರು. ನನ್ನನ್ನು ನೋಡಿದಾಗ ಅವಳ ತಂದೆಯ ಮುಖದಲ್ಲಿ ನಿರಾಶೆಯ ಸುಳಿವು ಕಾಣಿಸಿತು. ಆದರೆ ಅವಳ ತಾಯಿ ಸಂತೋಷಪಟ್ಟಳು. ಅವಳು ಹೇಳಿದಳು, ನಮ್ಮ ಮಗಳು ಬಿರುಗಾಳಿಯಿಂದ ಹುಟ್ಟಿಲ್ಲ.
ಅವಳು 24 ವರ್ಷ ತುಂಬಿದ ನಂತರ ನಾವು ಅವಳಿಗೆ ಚಿಕಿತ್ಸೆ ಮಾಡಬಹುದು. ಅವಳು ದೃಷ್ಟಿ ಮರಳಿ ಪಡೆಯುವ ಸಾಧ್ಯತೆಯಿದೆ. ಆದರೆ ವೈದ್ಯರು ಸಂಪೂರ್ಣವಾಗಿ ವಿಶ್ವಾಸ ಹೊಂದಿರಲಿಲ್ಲ. ನಾನು ಹೇಳಿದೆ, ನಿಮ್ಮ ಮಗಳಿಗೆ ನಾನೇ ಚಿಕಿತ್ಸೆ ಮಾಡುತ್ತೇನೆ ಮತ್ತು ಅವಳು ಗುಣಮುಖಳಾದರೆ ಅದು ಒಳ್ಳೆಯದು. ಅವಳು ಒಪ್ಪದಿದ್ದರೂ ನಾನು ಅವಳನ್ನೇ ನನ್ನ ಜೀವಿತದುದ್ದಕ್ಕೂ ಮದುವೆಯಾಗುತ್ತೇನೆ. ನನ್ನ ಸಲಹೆ ಕೇಳಿದ ಅವಳ ತಾಯಿ ತಕ್ಷಣವೇ ಒಪ್ಪಿಕೊಂಡಳು. ಅವಳ ತಂದೆ ನಿರಾಕರಿಸಲಿಲ್ಲ, ಆದರೆ ಅವರು ಮೌನವಾಗಿದ್ದರು. ಬಹುಶಃ ಅವರು ನನ್ನ ಕಪ್ಪು ಬಣ್ಣ ಮತ್ತು ದುರಾಸೆಯ ಆಕೃತಿಯಿಂದ ವಿಶೇಷವಾಗಿ ಪ್ರಭಾವಿತರಾಗಿರಲಿಲ್ಲ. ಆದರೆ ಅವರ ಮೌನಕ್ಕೆ ಕಾರಣ ಯಾರೂ ಕುರುಡ ಮಹಿಳೆಯನ್ನು ಮದುವೆಯಾಗಲು ಸಿದ್ಧ ಇರಲಿಲ್ಲ. ಅವನಿಗೆ ಒಬ್ಬ ಮಗನಿದ್ದನು, 16 ವರ್ಷದ ಮಗ. ಅವನು ತನ್ನ ಚಿಕ್ಕಮ್ಮನನ್ನು ನಿರಂತರವಾಗಿ ಕಿರುಕುಳ ಮಾಡುತ್ತಿದ್ದನು. ಅವಳ ಕುರುಡತನದ ಅನಗತ್ಯ ಲಾಭವನ್ನು ಅವನು ಪಡೆದುಕೊಂಡನು. ಕೆಲವೊಂದ್ಸಾರಿ ಅವನು ಅವಳನ್ನು ಉದ್ಯಾನವನದಲ್ಲಿ, ಕೆಲವೊಂದ್ಸಾರಿ ಮಾರುಕಟ್ಟೆಯಲ್ಲಿ ಬಿಟ್ಟು ಅವಳನ್ನು ಅಳುತ್ತಾ ಮತ್ತು ದುಃಖಿತಳಾಗಿ ಬಿಟ್ಟು ಹೋಗುತ್ತಿದ್ದನು. 2-3 ಗಂಟೆಗಳ ನಂತರ ಅವನು ಅವಳನ್ನು ಕರೆದುಕೊಂಡು ಹೋಗುತ್ತಿದ್ದನು. ಅವನು ಒಂದೇ ಮಗು ಮತ್ತು ಅವನ ಹೆತ್ತವರ ಪ್ರಿಯತಮೆಯೂ ಆಗಿದ್ದನು. ಆದ್ದರಿಂದ ಅವನ ಸಹೋದರ ಮತ್ತು ಅತ್ತಿಗೆ ಯಾರೂ ಮಗುವನ್ನು ಗದರಲು ಬಿಡುತ್ತಿರಲಿಲ್ಲ ಅಥವಾ ಅಂತಹ ಕಿಡಿಗೇಡಿತನದಿಂದ ಅವನನ್ನು ತಡೆಯಲು ಬಿಡುತ್ತಿರಲಿಲ್ಲ ಮತ್ತು ಅದಕ್ಕಾಗಿಯೇ ಅವನು ಹಾಳಾಗಿ ಅಂತಹ ಕೆಟ್ಟ ನಡವಳಿಕೆಯಲ್ಲಿ ತೊಡಗಿದನು. ಹೇಗಾದರೂ ನನ್ನ ಮದುವೆ ನೈನಾ ಜೊತೆ ಅಂತಿಮಗೊಂಡಿತು. ನಾನು ನನ್ನ ಮದುವೆಗೆ ವಿಸ್ತಾರವಾದ ವ್ಯವಸ್ಥೆಗಳನ್ನು ಮಾಡಿದ್ದೇನೆ. ನಾನು ಅದ್ಧೂರಿಯಾಗಿ ಖರ್ಚು ಮಾಡಿದೆ. ನೈನಾನ ಮದುವೆಯ ಲೆಹೆಂಗಾ ತುಂಬಾ ದುಬಾರಿಯಾಗಿತ್ತು. ಅವಳು ಒಬ್ಬಳಂತೆ ಕಾಣಿಸಿದಳು. ಮದುವೆಯ ಉಡುಪಿನಲ್ಲಿ ಕಾಲ್ಪನಿಕೆ. ಬೀಳ್ಕೊಡುಗೆಯ ನಂತರ ನನ್ನ ತಂಗಿ ಅವಳನ್ನು ನನ್ನ ಕೋಣೆಯಲ್ಲಿ ಕೂರಿಸಿದಳು. ಎಲ್ಲರೂ ಈಗಾಗಲೇ ತಮ್ಮ ಮನೆಗಳಿಗೆ ಹೊರಟಿದ್ದರು. ನಾನು ನನ್ನ ಕೋಣೆಗೆ ಹಿಂತಿರುಗಿದಾಗ ಅವಳು ತುಂಬಾ ಹೆದರುತ್ತಿದ್ದಳು. ನಾನು ಬಂದು ಅವಳ ಪಕ್ಕದಲ್ಲಿ ಕುಳಿತೆ.
ನಾನು ಅವಳ ಎರಡೂ ಕೈಗಳನ್ನು ನನ್ನ ಕೈಗಳಲ್ಲಿ ಹಿಡಿದಿದ್ದೆ. ಆ ಕ್ಷಣದಲ್ಲಿ ಅವಳ ಕೈಗಳು ತಣ್ಣಗಾಗಿದ್ದವು. ಅವಳ ಮುಖದಲ್ಲಿ ಒಂದು ವಿಚಿತ್ರ, ಅಹಿತಕರ ಭಾವನೆ ಹರಡಿತ್ತು. ನಾನು ಅವಳ ಕೈಗೆ ವಜ್ರದ ಉಂಗುರವನ್ನು ಹಾಕಿದ್ದೆ. ಅದನ್ನು ಅವಳು ನೋಡಲಾಗಲಿಲ್ಲ. ಆದರೆ ಅವಳು ಅದನ್ನು ಮುಟ್ಟುವ ಮೂಲಕ ಅದನ್ನು ಅನುಭವಿಸುತ್ತಿದ್ದಳು ಮತ್ತು ಅವಳ ಮುಖದಲ್ಲಿ ಒಂದು ನಗು ಹರಡಿತು. ನಂತರ ಅವಳು ಕೇಳಿದಳು, ನೀನು ನನ್ನನ್ನು ಏಕೆ ಮದುವೆಯಾದೆ? ನಿನಗೆ ಯಾವುದೇ ಸುಂದರ, ಸಭ್ಯ ಹುಡುಗಿ ಸಿಗಬಹುದಿತ್ತು. ನನ್ನ ಹೆತ್ತವರು ನನಗೆ ನೀನು ತುಂಬಾ ಶ್ರೀಮಂತಳು ಎಂದು ಹೇಳಿದ್ದರು. ಸುಂದರಿಯೋ ಹೌದು, ನಿನಗೆ ಯಾವುದೇ ಒಳ್ಳೆಯ ಹುಡುಗಿ ಸಿಗಬಹುದಿತ್ತು. ಹಾಗಾದ್ರೆ ನೀನು ನನ್ನಂತಹ ಕುರುಡು ಹುಡುಗಿಯನ್ನು ಏಕೆ ಮದುವೆಯಾದೆ? ಅವಳ ಹೆತ್ತವರು ಅವಳಿಗೆ ಹೇಳಿದ್ದರಿಂದ ನನಗೆ ಸ್ವಲ್ಪ ತೊಂದರೆಯಾಯಿತು. ನಾನು ಸುಂದರ ಎಂದು ನೀನು ಏಕೆ ಹೇಳಿದ್ದೀಯಾ? ನಾನು ಶ್ರೀಮಂತನಾಗಿದ್ದೆ, ಆದ್ರೆ ಸುಂದರವಾಗಿಲ್ಲ. ನಾನು ಅವಳಿಗೆ ಸತ್ಯವನ್ನು ಹೇಳುವ ಮೊದಲು ಅವಳು ಹೇಳಿದಳು, ನನಗೆ ಕಪ್ಪು ಚರ್ಮದ ಜನರು ಇಷ್ಟವಿಲ್ಲ. ನಾನು ಕುರುಡನಾಗಿ ಹುಟ್ಟಿಲ್ಲ, ಆದ್ದರಿಂದ ನಾನು ಎಲ್ಲವನ್ನೂ ನೋಡಬಲ್ಲೆ ಮತ್ತು ನಾನು ಸುಂದರ ಜನರನ್ನು ಮಾತ್ರ ಇಷ್ಟಪಡುತ್ತೇನೆ, ಏಕೆಂದರೆ ನಾನು ಎಷ್ಟು ಸುಂದರ ಮತ್ತು ಸುಂದರ ಎಂದು ನನಗೆ ತಿಳಿದಿದೆ.
ನನ್ನ ಬಾಲ್ಯದ ಮುಖವನ್ನು ನೆನಪಿಸಿಕೊಳ್ಳುತ್ತಾ ನನ್ನ ಮನಸ್ಸಿನಲ್ಲಿ ನನ್ನದೇ ಆದ ಚಿತ್ರಣವನ್ನು ಸೃಷ್ಟಿಸಿಕೊಂಡಿದ್ದೇನೆ. ನಾನು ಹಾಗೇ ಇದ್ದರೆ ನಾನು ನಂಬಲಾಗದಷ್ಟು ಸುಂದರಿ. ಅದಕ್ಕಾಗಿಯೇ ನಾನು ಸುಂದರ ಜನರತ್ತ ಆಕರ್ಷಿತನಾಗುತ್ತೇನೆ. ನಂತರ ಅವಳು ಹೇಳಿದಳು, ನನ್ನ ತಾಯಿ ನಿನ್ನನ್ನು ತುಂಬಾ ಹೊಗಳಿದ್ದರಿಂದ ನಾನು ಯಾವಾಗಲೂ ನಿನ್ನನ್ನು ನೋಡಲು ಬಯಸುತ್ತಿದ್ದೇನೆ. ಏಕೆಂದರೆ ನಿನ್ನ ಗಂಡ ಲಕ್ಷಾಂತರ ಜನರಲ್ಲಿ ಒಬ್ಬ, ತುಂಬಾ ಸುಂದರ ಮತ್ತು ಸುಂದರ ಎಂದು ಹೇಳಿದ್ದಳು. ಅವಳ ಮಾತುಗಳನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ಆದರೆ ನಾನು ಅವಳಿಗೆ ಏನನ್ನೂ ಹೇಳಲಿಲ್ಲ. ನಾನು ಮದುವೆಯಾದದ್ದು ಅದೇ ಮೊದಲ ಬಾರಿ. ನಾನು ಅವಳೊಂದಿಗೆ ಹೀಗೆ ಮಾತನಾಡುತ್ತಲೇ ಇದ್ದೆ ಮತ್ತು ಅವಳನ್ನು ರಂಜಿಸುತ್ತಿದ್ದೆ. ನಾನು ಅವಳ ಯಾವುದೇ ಕೊಡುಗೆಗಳನ್ನು ನಿರಾಕರಿಸಲಿಲ್ಲ. ನನ್ನ ಮದುವೆಯ ರಾತ್ರಿಯನ್ನು ಹಾಳು ಮಾಡಲು ನಾನು ಬಯಸಲಿಲ್ಲ. ನೈನಾಳೊಂದಿಗೆ ಇರಲು ನನಗೆ ತುಂಬಾ ಸಂತೋಷವಾಯಿತು ಮತ್ತು ಅವಳು ನನ್ನೊಂದಿಗೆ ತುಂಬಾ ಸಂತೋಷವಾಗಿದ್ದಳು. ನಾವು ಪ್ರಪಂಚದ ಎಲ್ಲಾ ದುಃಖಗಳನ್ನು ಮರೆತು ಒಬ್ಬರಿಗೊಬ್ಬರು ಕಳೆದು ಹೋಗಿದ್ದೆವು. ಮರುದಿನ ನನ್ನ ಅತ್ತೆ ತನ್ನ ಮಗಳನ್ನು ಭೇಟಿ ಮಾಡಲು ಬಂದಾಗ ನಾನು ಅವಳೊಂದಿಗೆ ಒಬ್ಬಂಟಿಯಾಗಿ ಮಾತನಾಡಲು ನಿರ್ಧರಿಸಿದೆ. ನಾನು ಅವಳನ್ನು ಕೇಳಿದೆ, ನೀನು ನೈನಾಳೊಂದಿಗೆ ಏಕೆ ಸುಳ್ಳು ಹೇಳಿದೆ? ನಿನ್ನ ಗಂಡ ತುಂಬಾ ಸುಂದರ ಎಂದು ನೀನು ಅವಳಿಗೆ ಏಕೆ ಹೇಳಿದ್ದೀಯಾ? ಅವಳು ಹೇಳಿದಳು, ನನಗೆ ನಿನಗೆ ಹೇಳಿದಂತೆ ನನ್ನ ಮಗಳು ಕುರುಡಾಗಿ ಹುಟ್ಟಿಲ್ಲ. ಅವಳಿಗೆ ಬಾಲ್ಯದಿಂದಲೂ ಸುಂದರವಾದ ವಸ್ತುಗಳನ್ನು ಇಷ್ಟಪಡುವ ಅಭ್ಯಾಸವಿತ್ತು. ಅವಳು ತನ್ನ ಆಟಿಕೆಗಳನ್ನು ಖರೀದಿಸಿದಾಗಲೂ ಅವಳು ಪ್ರತಿಯೊಂದನ್ನೂ ಎಚ್ಚರಿಕೆಯಿಂದ ಆರಿಸುತ್ತಿದ್ದಳು. ಒಂದು ಆಟಿಕೆ ಕಲೆಯಾಗಿದ್ದರೆ ಅಥವಾ ಆಕರ್ಷಕವಾಗಿಲ್ಲದಿದ್ದರೆ ಅವಳು ಅದನ್ನು ಖರೀದಿಸುತ್ತಿರಲಿಲ್ಲ. ಅವಳು ಕೈಯಿಂದ ಆರಿಸಿದ ಅವಳ ಹಳೆಯ ಆಟಿಕೆಗಳು ಸಹ ಕಲೆಯಾಗಿದ್ದರೆ ಎಸೆಯಲ್ಪಡುತ್ತಿದ್ದವು. ನಾನು ಅವಳಿಗೆ ಸತ್ಯವನ್ನು ಹೇಳಿದ್ದರೆ ಅವಳು ನನ್ನನ್ನು ಮದುವೆಯಾಗಲು ನಿರಾಕರಿಸುತ್ತಿದ್ದಳು ಮತ್ತು ಯಾರೂ ನನ್ನ ಮಗಳನ್ನು ಮದುವೆಯಾಗುವುದಿಲ್ಲ ಎಂದು ನನಗೆ ತಿಳಿದಿದೆ. ಈ ಸಂಬಂಧ ನನ್ನ ಕೈಯಿಂದ ಜಾರಿ ಹೋಗುವುದು ನನಗೆ ಇಷ್ಟವಿರಲಿಲ್ಲ ಮತ್ತು ನನ್ನ ಮಗಳು ಹೇಗಾದರೂ ನೋಡುವುದಿಲ್ಲ. ನಾನು ಎಂದಿಗೂ ನೋಡುವುದಿಲ್ಲ ಎಂದು ಭಾವಿಸುತ್ತೇನೆ. ವೈದ್ಯರು ನನಗೆ ಕೇವಲ 20% ಅವಕಾಶವನ್ನು ನೀಡಿದರು ಮತ್ತು ಅವಳ ದೃಷ್ಟಿ ಸುಧಾರಿಸದಿರುವ ಸಾಧ್ಯತೆ 80% ಇದೆ. ಅದಕ್ಕಾಗಿಯೇ ನಾನು ನಿಮ್ಮ ಸಂಬಂಧ ಸರಿಯಾಗಿದೆ ಎಂದು ಭಾವಿಸಿದೆ. ಸತ್ಯವನ್ನು ತಿಳಿದ ನಂತರವೇ ನೀವು ತಾನ್ಯಾಳನ್ನು ಇಷ್ಟಪಟ್ಟಿದ್ದೀರಿ ಮತ್ತು ನಾನು ನಿನ್ನನ್ನು ಕಳೆದುಕೊಳ್ಳಲು ಬಯಸಲಿಲ್ಲ. ನೀವು ಹೇಗಿದ್ದರೂ ಅಥವಾ ಹೇಗಿಲ್ಲದಿದ್ದರೂ ಅದು ಮುಖ್ಯವಲ್ಲ. ನೈನಾಗಿ ಏನನ್ನೂ ಹೇಳಬೇಡಿ. ನೀವು ತುಂಬಾ ಸುಂದರ ಮತ್ತು ಸುಂದರ ಎಂದು ಅವಳು ಭಾವಿಸಲಿ. ನಾನು ಯೋಚಿಸಿದೆ, ಸರಿ, ಇದು ಒಳ್ಳೆಯ ಐಡಿಯಾ, ಆದ್ದರಿಂದ ಏನು ಸಮಸ್ಯೆ? ಮದುವೆಯಾದ ತಕ್ಷಣ ನಾನು ನೈನಾಳನ್ನು ಶಿಮ್ಲಾಗಿ ಕರೆದುಕೊಂಡು ಹೋದೆ. ಅಲ್ಲಿನ ಸುಂದರ ದೃಶ್ಯಗಳನ್ನು ಅವಳು ನೋಡಲಾಗಲಿಲ್ಲ, ಆದರೆ ಅವಳು ಅದನ್ನು ಅನುಭವಿಸಿದಳು. ಕೆಲವು ದಿನಗಳ ಕಾಲ ಅಲ್ಲೇ ಇದ್ದ ನಂತರ ನಾವು ತಕ್ಷಣ ನೈನಿತಾಲ್ಗೆ ಹರಟೆವು. ನೈನಾಗೆ ಅಲ್ಲಿಗೆ ಭೇಟಿ ನೀಡುವುದು ಕನಸಾಗಿತ್ತು. ಅವಳ ಸಲಹೆಯನ್ನು ಪಾಲಿಸಿ ನಾನು ಅವಳನ್ನು ಅಲ್ಲಿಗೆ ಕರೆದು ತಂದೆ.
ನಾನು ಅವಳಿಗೆ ಪ್ರತಿ ದೃಶ್ಯವನ್ನು ವಿವರಿಸುತ್ತಿದ್ದೇನೆ ಮತ್ತು ಅವಳು ಅದರಲ್ಲಿ ಕಳೆದು ಹೋಗುತ್ತಿದ್ದಳು. ಅವಳು ನನ್ನ ಭುಳದ ಮೇಲೆ ತಲೆಯಿಟ್ಟು ನನ್ನ ಕುತ್ತಿಗೆಗೆ ತೋಳುಗಳನ್ನು ಹಾಕಿ ನನ್ನ ಮೇಲಿನ ಆಳವಾದ ಪ್ರೀತಿಯನ್ನು ವ್ಯಕ್ತಪಡಿಸುತ್ತಿದ್ದಳು. ನನಗೆ ತುಂಬಾ ಸಂತೋಷವಾಯಿತು. ಕೆಲವು ಸಮಯ ನಾನು ನೈನಾಗೆ ಹೇಳುತ್ತಿದ್ದೇನೆ, ಅಭಯ್, ನನಗೆ ನನ್ನ ದೃಷ್ಟಿ ಮರಳಿ ಸಿಗಬೇಕಾದರೆ ನಾನು ಇಲ್ಲಿನ ದೃಶ್ಯಗಳನ್ನು ನೋಡಬೇಕು. ನನಗೆ ಸೌಂದರ್ಯ ತುಂಬಾ ಇಷ್ಟ. ನನಗೆ ಈ ಸುಂದರ ದೃಶ್ಯಗಳು ತುಂಬಾ ಇಷ್ಟ. ಹೀಗೆ ಹೇಳುವಾಗ ಅವಳ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ದವು. ನಾನು ಅವಳನ್ನು ಅಪ್ಪಿಕೊಂಡೆ. ನಾನು ಹೇಳಿದೆ, ನಾನು ಇಲ್ಲಿದ್ದೇನೆ, ನಿನ್ನ ಕಣ್ಣುಗಳು. ನಾನು ಪ್ರತಿಯೊಂದು ದೃಶ್ಯವನ್ನು ನೋಡಿ ಎಲ್ಲವನ್ನೂ ಹೇಳುತ್ತೇನೆ. ಆದ್ದರಿಂದ ನೀವು ಅದನ್ನು ನೋಡುತ್ತಿರುವ ಹಾಗೆ ಭಾಸವಾಗುತ್ತದೆ. ಮತ್ತು ನಂತರ ಅದು ಸಂಭವಿಸಲು ತೊಡಗಿತು. ನಾನು ನೈನಾಳ ಕಣ್ಣುಗಳಾದೆ. ನಾನು ಅವಳನ್ನು ಎಲ್ಲಿಗೆ ಕರೆದುಕೊಂಡು ಹೋದರೂ ನಾನು ಪ್ರತಿ ದೃಶ್ಯವನ್ನು ವಿವರಿಸಲು ಪ್ರಾರಂಭಿಸಿದೆ ಮತ್ತು ಅವಳು ನನ್ನ ಮಾತುಗಳಲ್ಲಿ ಕಳೆದು ಹೋಗಿದ್ದಳು. ಒಂದು ತಿಂಗಳ ಕಾಲ ನಾವು ಸುಂದರವಾದ ಕಣಿವೆಗಳಲ್ಲಿ ಅಲೆದಾಡಿದೆವು. ನನ್ನ ಮಧುನಚಂದ್ರದಿಂದ ಹಿಂದಿರುಗೆ ನನಗೆ ನೈನಾ ತುಂಬಾ ಸಂತೋಷವಾಯಿತು. ಕೆಲವು ದಿನಗಳ ನಂತರ ನಾನು ಅವಳನ್ನು ಶಾಪಿಂಗ್ಗೆ ಕರೆದುಕೊಂಡು ಹೋದೆ. ಅಲ್ಲಿ ನನಗೆ ನಿಜವಾಗಲೂ ಇಷ್ಟವಾದ ಕಪ್ಪು ಸೀರೆ ಸಿಕ್ಕಿತು. ನಾನು ಅವಳಿಗೆ ಸೀರೆಯನ್ನು ನೀಡಿದಾಗ, ಅವಳು ಅದರ ಬಣ್ಣವನ್ನು ಕೇಳಿದಾಗ ನಾನು ಅದು ಕಪ್ಪು ಎಂದು ಹೇಳಿದೆ. ಇದು ತುಂಬಾ ಸುಂದರವಾದ ಸೀರೆ. ಕಪ್ಪು ಎಂಬ ಪದವನ್ನು ಕೇಳಿದ ನಂತರ ಅವಳು ನಿರಾಕರಿಸುತ್ತಾ ನನಗೆ ಕಪ್ಪು ಇಷ್ಟವಿಲ್ಲ ಎಂದು ಹೇಳಿದಳು. ನೈನಾರವರ ಈ ಮಾತು ಕೇಳಿ ನನ್ನ ಹೃದಯ ಬಡಿತವೇ ಕಡಿಮೆಯಾಯಿತು. ಆದರೆ ನಾನು ಬೇಗನೆ ಅದನ್ನು ಮನಸ್ಸಿನಿಂದ ತೆಗೆದುಬಿಟ್ಟೆ. ನಾನು ಅವಳಿಗೆ ಅವಳ ಆಯ್ಕೆಯ ಗುಲಾಬಿ ಸೀರೆಯನ್ನು ಖರೀದಿಸಿದೆ. ಹೇಗಾದರೂ ನೈನಾಳನ್ನು ಪಡೆದಿದ್ದಕ್ಕೆ ನನಗೆ ತುಂಬಾ ಸಂತೋಷವಾಯಿತು. ಸಮಯ ಕಳೆದಂತೆ ನೈನಾಳ ಮೇಲಿನ ನನ್ನ ಪ್ರೀತಿ ಹೆಚ್ಚಾಯಿತು. 5 ವರ್ಷಗಳು ಕಳೆದವು. ನನ್ನ ಸ್ಥಿತಿ ಎಷ್ಟರ ಮಟ್ಟಿಗೆ ಬದಲಾಯಿತು ಎಂದರೆ ನೈನಾ ಮತ್ತು ನನ್ನ ಮನೆ ಇಲ್ಲದೆ ನಾನು ಅಪೂರ್ಣ ಎಂದು ಭಾವಿಸುತ್ತೇನೆ. ಅವಳು ತನ್ನ ಹೆತ್ತವರ ಮನೆಯಲ್ಲಿ ಉಳಿಯಲು ಹೋದಾಗೆಲ್ಲ ನನಗೆ ದುಃಖವಾಗುತ್ತದೆ. ಹೇಗಾದರೂ ನಾವಿಬ್ಬರೂ ಒಬ್ಬರಿಗೊಬ್ಬರನ್ನು ಹೊಂದಿರಲು ತುಂಬಾ ಸಂತೋಷಪಟ್ಟೆವು. ಒಂದು ದಿನ ನೈನಾ ನನಗೆ ಹೇಳಿದಳು, ಅಭಯ್, ನನಗೆ 24 ವರ್ಷ, ಹಾಗಾದ್ರೆ ವೈದ್ಯರೊಂದಿಗೆ ಮಾತನಾಡಿ ನನಗೆ ಶಸ್ತ್ರಚಿಕಿತ್ಸೆ ಮಾಡಿಸಿ.
ನಿನ್ನನ್ನು ನೋಡ್ಬೇಕು ಅಂತ ಆಸೆ. ನನ್ನ ಕನಸು ನಿನ್ನನ್ನ ನನ್ನ ಕಣ್ಣಾರೆ ನೋಡುವ ಮೊದಲ ವ್ಯಕ್ತಿ ಆಗ್ಬೇಕು ಅಂತ. ಅವಳು ಹೀಗೆ ಹೇಳ್ತಿದ್ದನ್ನ ಕೇಳಿ ನನ್ನ ಹೃದಯ ತುಂಬಾ ವೇಗವಾಗಿ ಓಡಿತು. ಅವಳಿಗೆ ದೃಷ್ಟಿ ಬಂದರೆ ನನ್ನ ಮೇಲಿನ ಪ್ರೀತಿ ಹೋಗುತ್ತೆ ಅಂತ ನಾನು ಅವಳನ್ನು ತಪ್ಪಿಸಲು ಪ್ರಯತ್ನಿಸಿದೆ. ಅವಳು ನನ್ನನ್ನು ದ್ವೇಷಿಸಲು ಶುರು ಮಾಡಬಹುದು. ನನ್ನ ಮದುವೆ ವಾರ್ಷಿಕೋತ್ಸವ ಆಗಿತ್ತು. ನೈನಾಗೆ ಯಾವ ಉಡುಗೊರೆ ಬೇಕು ಅಂತ ಹೇಳು ಅಂತ ಕೇಳಿದೆ. ನಾನು ಏನು ಕೇಳಿದರೂ ಕೊಡುತ್ತೇನೆ ಅಂತ ಭರವಸೆ ಕೊಡು ಅಂತ ಹೇಳಿದಳು. ನಾನವಳಿಗೆ ಭರವಸೆ ಕೊಟ್ಟೆ. ಅವಳು, ನನಗೆ ದೃಷ್ಟಿ ವಾಪಸ್ ಬೇಕು, ದಯವಿಟ್ಟು ನನಗೆ ಶಸ್ತ್ರಚಿಕಿತ್ಸೆ ಮಾಡಿಸಿ, ನಾನು ನಿನ್ನನ್ನ ನೋಡ್ಬೇಕು, ನೀನು ಎಷ್ಟು ಸುಂದರವಾಗಿದ್ದೀಯಾ, ನಿನ್ನ ಮುಖವನ್ನ ಹತ್ತಿರದಿಂದ ನೋಡ್ಬೇಕು ಅಂತ ಹೇಳಿದಳು. ನಾನು ಅವಳ ಮುಖವನ್ನು ದಿಟ್ಟಿಸಿ ಯೋಚಿಸಿದೆ. ನಾನೀಗ ಏನ್ ಮಾಡ್ಬೇಕು? ಅವಳು ನನಗೆ ನನ್ನ ಜೀವಕ್ಕಿಂತ ಹೆಚ್ಚು ಪ್ರಿಯಳಾಗಿದ್ದಳು. 5 ವರ್ಷಗಳ ಕಾಲ ಅವಳು ನನ್ನನ್ನು ಸುಂದರ ಸುಂದರ ಯುವಕನಂತೆ ನಡೆಸಿಕೊಂಡಳು. ಅವಳು ನನ್ನನ್ನು ನೋಡಿದರೆ ಅವಳ ಪ್ರತಿಕ್ರಿಯೆ ಹೇಗಿರುತ್ತದೆ ಎಂದು ನಾನು ಆಶ್ಚರ್ಯಪಟ್ಟೆ. ಅವಳು ನನ್ನನ್ನು ದ್ವೇಷಿಸಬೇಕೆಂದು ನಾನು ಬಯಸಲಿಲ್ಲ. ಆದರೆ ನಾನು ಅವಳನ್ನು ನಿರ್ಲಕ್ಷಿಸಲು ಸಾಧ್ಯವಾಗಲಿಲ್ಲ.
ನಾನು ಅವಳನ್ನು ವೈದ್ಯರ ಬಳಿಗೆ ಕರೆದೊಯ್ದೆ. ವೈದ್ಯರು ನನಗೆ ತುಂಬಾ ಭರವಸೆಯ ಉತ್ತರವನ್ನು ನೀಡಿದರು. ನಿಮ್ಮ ಹೆಂಡತಿ ಆಪರೇಷನ್ ನಂತರ ಚೆನ್ನಾಗಿರುತ್ತಾಳೆ ಎಂದು ಹೇಳಿದರು. ಆದರೆ ಇದನ್ನು ಕೇಳಿ ನನಗೆ ಸಂತೋಷವಾಗಲಿಲ್ಲ. ನಾನು ಏನು ಮಾಡಬೇಕೆಂದು ಯೋಚಿಸುತ್ತಿದ್ದೆ. ನೈನಾ ನನ್ನನ್ನು ನೋಡಿದ ನಂತರ ನನ್ನೊಂದಿಗೆ ಇರಲು ಸಹ ಬಯಸದಿರಬಹುದು. ನಾನು ಅವಳ ಆಪರೇಷನ್ ದಿನದಂದು ಆಸ್ಪತ್ರೆಗೆ ಹೋಗಲಿಲ್ಲ. ಆ ದಿನ ನಾನು ನನ್ನ ಎಲ್ಲಾ ಛಾಯಾಚಿತ್ರಗಳನ್ನು ಮನೆಯಿಂದ ಮರೆಮಾಡಿದೆ. ನಾನು ಸೇವಕರಿಗೆ ಅವರು ಏನು ಮಾಡಬೇಕು ಮತ್ತು ಏನು ಮಾಡಬಾರದು ಎಂದು ವಿವರಿಸಿದೆ. ನನ್ನ ಮಾತುಗಳನ್ನು ಕೇಳಿದ ನಂತರ ಅವರು ಆಶ್ಚರ್ಯದಿಂದ ನನ್ನನ್ನು ನೋಡಿದರು. ಆದರೆ ಅವರು ಆದೇಶಗಳಿಗೆ ವಿಧೇಯರಾಗಿದ್ದರು. ನೈನಾಳ ಆಪರೇಷನ್ ಮುಗಿದಿದೆ. ನಿಮ್ಮ ಹೆಂಡತಿಯ ಆಪರೇಷನ್ ಯಶಸ್ವಿಯಾಗಿದೆ ಮತ್ತು ಅವರು ಈಗ ನಿಮಗೆ ಕರೆ ಮಾಡುತ್ತಿದ್ದಾರೆ ಎಂದು ನನಗೆ ವೈದ್ಯರಿಂದ ಕರೆ ಬಂತು. ನಾನು ನೈನಾಳೊಂದಿಗೆ ಫೋನ್ನಲ್ಲಿ ಮಾತನಾಡಿದೆ. ನನ್ನ ತಮ್ಮನ ಆರೋಗ್ಯ ಹದಗೆಟ್ಟಿದ್ದರಿಂದ ನಾನು ಇದ್ದಕ್ಕಿದ್ದಂತೆ ನನ್ನ ಅಣ್ಣನ ನಗರಕ್ಕೆ ಹೋಗಬೇಕಾಯಿತು ಎಂದು ನಾನು ಅವಳಿಗೆ ಹೇಳಿದೆ. ಒಂದು ತಿಂಗಳ ಮೊದಲು ನನಗೆ ಹಿಂತಿರುಗಲು ಸಾಧ್ಯವಾಗಲಿಲ್ಲ. ಇದನ್ನು ಕೇಳಿ ಅವಳು ನನ್ನೊಂದಿಗೆ ಜಗಳವಾಡಲು ಪ್ರಾರಂಭಿಸಿದಳು. ನೀನು ಎಲ್ಲಿದ್ದೀಯಾ? ನೀನು ನನ್ನನ್ನು ಹೇಗೆ ಬಿಟ್ಟು ಹೋಗಬಲ್ಲೆ? ನಾನು ಹೇಳಿದೆ, ನೈನಾ, ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ ಮತ್ತು ನೀನು ಮೊದಲು ನನ್ನನ್ನು ನೋಡಬೇಕೆಂದು ನಾನು ಬಯಸಿದ್ದೆ. ಆದರೆ ನನ್ನ ಸಹೋದರ ಕೂಡ ನನಗೆ ತುಂಬಾ ಮುಖ್ಯ ಎಂದು ಪರಿಗಣಿಸಿ. ಅವನ ಸ್ಥಿತಿ ಅಷ್ಟು ಕೆಟ್ಟದಾಗಿರದಿದ್ದರೆ ನಾನು ಇಲ್ಲಿಗೆ ಬರುತ್ತಿರಲಿಲ್ಲ. ನನ್ನ ಮಾತು ಕೇಳಿದ ನಂತರ ಅವಳು ನನ್ನ ಬಗ್ಗೆ ಸ್ವಲ್ಪ ಅರ್ಥ ಮಾಡಿಕೊಂಡಳು. ನಾನು ಹೇಳಿದೆ, ನಾನು ಶೀಘ್ರದಲ್ಲೇ ಹಿಂತಿರುಗುತ್ತೇನೆ. 2 ದಿನಗಳ ನಂತರ ಅವಳು ಡ್ರೈವರ್ ಜೊತೆ ಮನೆಗೆ ಬಂದಳು. ಅವಳು ಕೋಣೆಯೊಳಗೆ ಬಂದಾಗ ನಾನು ಹಳೆಯ ಬಟ್ಟೆಗಳನ್ನು ಧರಿಸಿ ನಿಂತಿದ್ದೆ. ನನ್ನನ್ನು ನೋಡಿ ಅವಳು ಕೇಳಿದಳು, ನಿಖರವಾಗಿ ಸೇವಕನಂತೆ ಕಾಣುತ್ತಿದ್ದಳು, ನೀನು ಯಾರು? ನಾನು ನನ್ನ ಧ್ವನಿಯನ್ನು ಬದಲಾಯಿಸಿದೆ ಮತ್ತು ನಾನು ಸಾಹಿಬ್ಜಿಯ ಸೇವಕ. ಅವನು ನನ್ನನ್ನು ನಿಮಗಾಗಿ ವಿಶೇಷವಾಗಿ ಇಟ್ಟುಕೊಂಡಿದ್ದಾನೆ, ಆದ್ದರಿಂದ ನಾನು ನಿನ್ನನ್ನು ನೋಡಿಕೊಳ್ಳಬಹುದು. ಅವಳು ನೇರವಾಗಿ ತನ್ನ ಕೋಣೆಗೆ ಹೋದಳು. ನನ್ನನ್ನು ನೋಡಿದ ಅವಳ ಮುಖದಲ್ಲಿ ಕೀಳರಿಮೆಯ ಭಾವನೆ ಕಾಣಿಸಿಕೊಳ್ಳಲು ಪ್ರಾರಂಭಿಸಿತು. ಇದನ್ನು ನೋಡಿ ನನಗೆ ದುಃಖವಾಯಿತು. ನಾನು ಕೊಳಕು ಜನರನ್ನು ದ್ವೇಷಿಸುತ್ತೇನೆ ಎಂದು ನನ್ನ ಗಂಡನಿಗೆ ಚೆನ್ನಾಗಿ ತಿಳಿದಿದೆ. ಆದರೂ ಅಭಯ್ ನಿಮ್ಮಂತಹ ಸೇವಕನನ್ನು ನನಗಾಗಿ ಆರಿಸಿಕೊಂಡನು ಎಂದು ಅವಳು ಹೇಳಿದಳು. ಅವನ ಮಾತು ನನ್ನ ಹೃದಯವನ್ನು ಮುರಿಯಿತು. ಅವಳು ತನ್ನ ಕೋಣೆಗೆ ಹೋದಳು. ನಾನು ಒಂದು ಲೋಟ ಜ್ಯೂಸ್ ತೆಗೆದುಕೊಂಡು ಯಾವುದೇ ನೆಪದಲ್ಲಿ ಅವಳ ಕೋಣೆಗೆ ಪ್ರವೇಶಿಸಿದೆ. ಅವಳೀಗ ಏನಾದರೂ ಹುಡುಕುತ್ತಿದ್ದಳು. ಕಪ್ಪಾಟಿನಲ್ಲಿ ಡ್ರಾಯರ್ ತೆಗೆಯುತ್ತಿದ್ದಳು. ನಾನು ಜ್ಯೂಸನ್ನು ಪಕ್ಕದ ಮೇಜಿನ ಮೇಲೆ ಇಟ್ಟೆ. ನಾನು, ಮೇಡಂ, ನೀವು ಏನು ಹುಡುಕುತ್ತಿದ್ದೀರಿ ಹೇಳಿ, ನಾನು ಅದನ್ನು ನಿಮಗಾಗಿ ಹುಡುಕುತ್ತೇನೆ. ನಾನು ಮಲಿಕ್ ಅವರ ಅತ್ಯಂತ ನಿಷ್ಠಾವಂತ ಸೇವಕ. ಇದನ್ನು ಕೇಳಿ ಅವಳು, ನಾನು ನಿಮ್ಮ ಯಜಮಾನರ ಚಿತ್ರವನ್ನು ನೋಡಬೇಕು, ಆದರೆ ನನಗೆ ಅವರ ಒಂದೇ ಒಂದು ಚಿತ್ರ ಸಿಗುತ್ತಿಲ್ಲ. ನಮ್ಮ ಮದುವೆಯ ಚಿತ್ರವಾಗಲಿ ಅವರ ಯಾವುದೇ ಹಳೆಯ ಚಿತ್ರವೂ ಸಿಗುತ್ತಿಲ್ಲ. ನಮ್ಮ ಮದುವೆಯ ಚಿತ್ರ ಈ ಕೋಣೆಯಲ್ಲಿ ನೇತು ಹಾಕಲಾಗಿದೆ ಎಂದು ಅಭಯ್ ನನಗೆ ಹೇಳಿದ್ದರೂ ಅವಳ ಕಣ್ಣುಗಳಲ್ಲಿ ನನ್ನನ್ನು ನೋಡುವ ಹಂಬಲ, ಅಶಾಂತಿಯಿತ್ತು. ನಾನು, ಈ ವಿಷಯಗಳ ಬಗ್ಗೆ ನನಗೆ ತಿಳಿಯಲಿಲ್ಲ.
ಮೇಡಂ, ಆದರೆ ನೀವು ಸಾಹೇಬ್ಬನ್ನು ಏಕೆ ನೋಡಬಯಸುತ್ತೀರಿ? ಅವಳು ಹೇಳಿದಳು, ನಾನು 5 ವರ್ಷಗಳಿಂದ ಅವನನ್ನು ನೋಡಿಲ್ಲ. ನನ್ನ ಗಂಡನನ್ನು ನೋಡಬೇಕೆಂದು ನಾನು ಬಯಸುತ್ತೇನೆ. ಅವನು ಹೇಗಿದ್ದಾನೆ? ಅವನು ತುಂಬಾ ಸುಂದರ ಅಂತ ಕೇಳಿದ್ದೇನೆ. ನಾನು, ಸರ್, ಒಂದು ತಿಂಗಳ ನಂತರ ನೀವು ಅವನನ್ನು ನೋಡುತ್ತೀರಿ. ಸದ್ಯಕ್ಕೆ ನೀವು ಈ ಜ್ಯೂಸ್ ಕುಡಿಯಬಹುದು ಅಂತ ಹೇಳಿದೆ. ನಾನು ಕೋಣೆಯಿಂದ ಹೊರಗುವಾಗ ಅವಳು, ಕೇಳಿ ಸರ್ ಅಂದಳು. ನಾನು, ಹೌದು, ನೀವು ನಿಮ್ಮ ಸರ್ ಅವರನ್ನು ನೋಡಿದ್ದೀರಿ ಅಲ್ಲವೇ? ಹಾಗಾದರೆ ಹೇಳಿ, ಅವರು ಹೇಗಿದ್ದಾರೆ? ನಾನು ಹೇಳಿದೆ, ಮೇಡಂ, ನಾನು ಅವರ ನಿಷ್ಠಾವಂತ ಮತ್ತು ನಿಷ್ಠಾವಂತ ಸೇವಕ. ಯಾವುದೇ ಪರಿಸ್ಥಿತಿಯಲ್ಲೂ ಅವರು ಒಳ್ಳೆಯವರಾಗಿ ಕಾಣುತ್ತಾರೆ. ನಾನು ಯಾವಾಗಲೂ ಅವರನ್ನು ಹೊಗಳುತ್ತೇನೆ. ಒಳ್ಳೆಯತನಕ್ಕೆ ನಿಮ್ಮ ಮಾನದಂಡಗಳು ಏನು ಎಂದು ನನಗೆ ತಿಳಿಯಲಿಲ್ಲ. ಆಂತರಿಕ ಸೌಂದರ್ಯ ಅಥವಾ ವ್ಯಕ್ತಿಯ ಬಾಹ್ಯ ನೋಟ. ಅದರೊಂದಿಗೆ ನಾನು ಕೋಣೆಯಿಂದ ಹೊರಟೆ. ನಾನು ನೈನಾಳನ್ನು ಎಲ್ಲಾ ರೀತಿಯಲ್ಲಿ ನೋಡಿಕೊಳ್ಳುತ್ತಿದ್ದೆ. ಆದರೆ ನಾನು ನನ್ನ ಕೆಲಸವನ್ನೂ ನೋಡಿಕೊಳ್ಳಬೇಕಾಗಿತ್ತು. ಹಾಗಾಗಿ ಹಗಲಿನಲ್ಲಿ ನಾನು ಈ ನೆಪವನ್ನು ಬಳಸುತ್ತಿದ್ದೆ. ಸರ್ ಅವರ ಕಾರ್ಯಾಲಯ ವಿಷಯಗಳನ್ನು ನಾನು ನೋಡಿಕೊಳ್ಳಬೇಕಾಗಿತ್ತು, ಯಾಕೆಂದರೆ ಅವರು ನನ್ನನ್ನು ನಂಬಿದ್ದರು. ನಾನು ಕಚೇರಿಗೆ ಹೋದಾಗ ನಾನು ಹೋಗಿ ನೈನಾಳನ್ನು ಕರೆದು ಅಭಯ್ ಎಂದು ನಟಿಸುತ್ತಿದ್ದೆ. ಅವಳು ನನ್ನೊಂದಿಗೆ ವಿಡಿಯೋ ಕರೆಯಲ್ಲಿ ಮಾತನಾಡಿ, ನಾನು ನಿಮ್ಮನ್ನು ನೋಡಬಯಸುತ್ತೇನೆ ಎಂದು ಹೇಳುತ್ತಿದ್ದಳು.
ನೀನು ನನ್ನನ್ನ ಯಾಕೆ ಮುಖಾಮುಖಿಯಾಗಿ ಭೇಟಿಯಾಗಬಾರದು? ನಾವು ಮದುವೆಯಾದಾಗಿನಿಂದ ನನ್ನ ಒಂದೇ ಆಸೆ ನಿನ್ನನ್ನ ನೋಡಬೇಕು ಅಂತ. ನಾನು ಅವಳಿಗೆ ಹೇಳ್ತಾ ಇದ್ದೀನಿ, ಒಂದು ತಿಂಗಳಷ್ಟೇ ಆಯಿತು. ನಾನು ಬಂದಾಗ ನಾವು ನಮ್ಮ ಇಡೀ ಜೀವನವನ್ನ ಒಟ್ಟಿಗೆ ಕಳೆಯುತ್ತೇವೆ. ನೀನು ತುಂಬಾ ತಾಳ್ಮೆ ತೋರಿಸಿದ್ದೀಯಾ. ಇನ್ನೂ ಕೆಲವು ದಿನ ಕಾಯ್. ನಾನು ಮುಖಾಮುಖಿಯಾಗಿ ಬಂದಾಗ ನೀನು ನನ್ನನ್ನು ನೋಡಬೇಕೆಂದು ನಾನು ಬಯಸುತ್ತೇನೆ. ನಾನು ನಿನ್ನ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತನಾಡಲು ಸಾಧ್ಯವಿಲ್ಲ. ಆ ರಾತ್ರಿ ನಾನು ಮನೆಗೆ ಬಂದಾಗ ನೈನಾ ಸೇವಕರ ಮೇಲೆ ಕೂಗುತ್ತಿದ್ದಳು. ಅವಳು, ಈ ಮನೆಯಲ್ಲಿ ನಿನ್ನ ಯಜಮಾನನ ಒಂದೇ ಒಂದು ಫೋಟೋ ಇಲ್ಲದಿರುವುದು ಹೇಗೆ ಸಾಧ್ಯ ಅಂತ ಕೇಳುತ್ತಿದ್ದಳು. ನಾನು ಒಳಗೆ ಹೋದ ತಕ್ಷಣ ಸೇವಕರು ನನ್ನನ್ನು ನೋಡಲಾರಂಭಿಸಿದರು. ನಾನು ಅವರಿಗೆ ಸುಮ್ಮನಿರುವಂತೆ ಸೂಚಿಸಿದೆ. ಅವರೆಲ್ಲರೂ ಮೌನವಾಗಿ ಕೇಳುತ್ತಿದ್ದರು, ಆದರೆ ಯಾರೂ ಪ್ರತಿಕ್ರಿಯಿಸುತ್ತಿರಲಿಲ್ಲ. ಅವಳು ಹೇಳುತ್ತಲೇ ಇದ್ದದ್ದು, ನಿಮ್ಮ ಯಜಮಾನನ ಯಾವುದೇ ಫೋಟೋ ಹುಡುಕಿ ತನ್ನಿ. ನಾನು ಇಡೀ ಮನೆಯನ್ನು ಹುಡುಕಿದೆ. ನನಗೆ ಅಭಯ್ ಎಲ್ಲಿಯೂ ಕಾಣುತ್ತಿಲ್ಲ. ಅವನು ನನ್ನಿಂದ ಮರೆಮಾಡಲು ಏಕೆ ಪ್ರಯತ್ನಿಸುತ್ತಿದ್ದಾನೆ? ಅವಳ ಚಡಪಡಿಕೆ ಮತ್ತು ಅಸಹನೆಯನ್ನು ನೋಡಿ ನಾನು ಅವಳ ಬಳಿಗೆ ಬಂದೆ. ನಾನು ಹೇಳಿದೆ, ಮೇಡಂ, ಯಜಮಾನರು ತುಂಬಾ ಒಳ್ಳೆಯವರು ಮತ್ತು ತುಂಬಾ ಸುಂದರರು. ಒಬ್ಬ ವ್ಯಕ್ತಿಗೆ ವಿವರಗಳಿಗೊಂದು ಕಣ್ಣು ಇರಬೇಕು. ನೀವು ಸೇವಕರೊಂದಿಗೆ ಏಕೆ ಜಗಳವಾಡುತ್ತಿದ್ದೀರಿ? ಬಹಳ ಕಷ್ಟಪಟ್ಟು ನಾನು ಅವಳನ್ನು ಮಾತುಗಳಿಂದ ಸಮಾಧಾನಪಡಿಸಿದೆ. ಅವಳ ಆಲೋಚನೆಗಳು ಅವಳ ತಾಯಿಯಂತೆಯೇ ತನ್ನ ಬಗ್ಗೆ ಅದೇ ಇಮೇಜನ್ನು ನಿರ್ಮಿಸುತ್ತಿದ್ದವು. ಆದಾಗ್ಯೂ ಇದು ಹೆಚ್ಚು ಕಾಲ ಉಳಿಯಲು ಸಾಧ್ಯವಿಲ್ಲ ಎಂದು ನನಗೆ ತಿಳಿದಿತ್ತು. ಒಂದು ರಾತ್ರಿ ನಾನು ತುಂಬಾ ಚಂಚಲನಾದೆ. ನಾನು ನಿದ್ರೆಯಲ್ಲಿ ಎಚ್ಚರಗೊಂಡೆ. ನಾನು ಕಣ್ಣೀರು ಸುರಿಸುತ್ತಾ ಕುಳಿತೆ. ನಾನು ಅಳುತ್ತಾ ದೇವರನ್ನು ಪ್ರಾರ್ಥಿಸುತ್ತಿದ್ದೆ ಮತ್ತು ನನ್ನ ಹೆಂಡತಿ ನನ್ನನ್ನು ಪ್ರೀತಿಸುವಂತೆ ಮಾಡುವಂತೆ ಪ್ರಾರ್ಥಿಸುತ್ತಿದ್ದೆ. ನೀನು ಶ್ರೇಷ್ಠ ಪ್ರಭು, ನೀನು ಎಲ್ಲವನ್ನೂ ಮಾಡಬಹುದು. ನಿನ್ನ ಕೃಪೆಯಿಲ್ಲದೆ ನಾವು ಏನೂ ಅಲ್ಲ. ಸಂಬಂಧಗಳ ಸರಮಾಲೆಗಳು ನಿನ್ನ ಕೈಯಲ್ಲಿವೆ. ನೋಟವು ಅಪ್ರಸ್ತುತ.
ಓ ದೇವರೇ, ನಾನು ಪಿಯಾಳನ್ನು ಎಷ್ಟು ಪ್ರೀತಿಸುತ್ತೇನೆ ಎಂದು ನಿನಗೆ ತಿಳಿದಿದೆ. ನಾನು ಅವಳನ್ನು ಎಷ್ಟು ಆರಾಧಿಸುತ್ತೇನೆ. ನಾನು ಅವಳಿಗೆ ಎಂದಿಗೂ ಯಾವುದಕ್ಕೂ ಕೊರತೆಯನ್ನು ಬಿಡಲಿಲ್ಲ. ಆದರೆ ಅವಳು ಸುಂದರ ಪುರುಷರನ್ನು ಪ್ರೀತಿಸುತ್ತಾಳೆ ಮತ್ತು ನಾನು ಕೊಳಕು. ನಾನು ಇದನ್ನು ಹೇಳುತ್ತಿದ್ದಂತೆ ಕಣ್ಣೀರು ಸುರಿಯಿತು. ಒಬ್ಬ ಪುರುಷನು ತನ್ನ ಹೆಂಡತಿಯನ್ನು ನೋಡಿದಾಗ ತಿರುಗಿ ಹೋಗುವುದು ನಂಬಲಾಗದಷ್ಟು ನೋವಿನ ಸಂಗತಿ. ದೀರ್ಘ ಹೋರಾಟದ ನಂತರ ನಾನು ಅಂತಿಮವಾಗಿ ನಿದ್ರೆಗೆ ಜಾರಿದೆ. ಆದರೆ ಬೆಳಿಗ್ಗೆ ನೈನಾಳ ಜೋರಾಗಿ ಕಿರುಚಾಟದಿಂದ ನಾನು ಎಚ್ಚರವಾಯಿತು. ಅವಳು ಏನೋ ಅಪರಿಚಿತ ಕಾರಣಕ್ಕಾಗಿ ಸೇವಕರ ಮೇಲೆ ಕೂಗುತ್ತಿದ್ದಳು. ನಾನು ಕೋಣೆಯಿಂದ ಹೊರಬಂದಾಗ ಅವಳು, ನಿಮ್ಮ ಬಾಸ್ ಕರೆ ಮಾಡಿದ್ದಾರೆ, ಅವರು ಇಂದು ರಾತ್ರಿ ಹಿಂತಿರುಗುತ್ತಿದ್ದಾರೆ, ಆದ್ದರಿಂದ ಅವರ ನೆಚ್ಚಿನ ಎಲ್ಲಾ ಆಹಾರಗಳು 8ರೊಳಗೆ ಸಿದ್ಧವಾಗಬೇಕು ಎಂದು ಹೇಳಿದಳು. ಇದರಿಂದ ನಾನು ಎಷ್ಟು ಆಶ್ಚರ್ಯಪಟ್ಟಿದ್ದೆನೋ ಅಷ್ಟು ಆಶ್ಚರ್ಯ ನನಗಿರಲಿಲ್ಲ. ಅವಳೊಂದಿಗೆ ಯಾರು ಮಾತನಾಡಿದರು? ನನ್ನನ್ನು ನೋಡುತ್ತಾ ಅವಳು, ನೀನು ವಿಮಾನ ನಿಲ್ದಾಣಕ್ಕೆ ಹೋಗಬೇಕಾಗಿಲ್ಲ, ಅಭಯ್ ತಾನೇ ಹಿಂತಿರುಗುತ್ತೇನೆ ಎಂದು ಹೇಳಿದಳು. ಅವಳ ಮಾತುಗಳಿಂದ ನಾನು ವಿಚಲಿತನಾದೆ. ಇಂದು ಅವಳು ಕಪ್ಪು ಸೀರೆ ಧರಿಸಿದ್ದಳು. ಅವಳು ತುಂಬಾ ಚೆನ್ನಾಗಿ ಧರಿಸಿದ್ದಳು. ಅವಳನ್ನು ತುಂಬಾ ಚೆನ್ನಾಗಿ ಧರಿಸಿರುವುದನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಅವಳು ನನಗೆ ಹೂವಿನ ಹಾರವನ್ನು ತರಲು ಹೇಳಿದಳು. ನನಗೆ ಅಭಯ್ ತುಂಬಾ ಇಷ್ಟ. ಇದನ್ನು ಕೇಳಿ ಏನು ನಡೆಯುತ್ತಿದೆ ಎಂದು ಅರ್ಥವಾಗದೆ ನಾನು ಅವಳನ್ನು ದಿಟ್ಟಿಸಿ ನೋಡಿದೆ. ಸಮಯ ಕಳೆದಂತೆ ನಾನು ಹೆಚ್ಚು ಚಿಂತೆಗೀಡಾದೆ. ರಾತ್ರಿ 8 ಗಂಟೆಗೆ ಒಬ್ಬ ಸುಂದರ ಯುವಕನು ಮನೆಯನ್ನು ಪ್ರವೇಶಿಸಿದನು. ಅವನನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಆದರೆ ನೈನಾ ಅವನನ್ನು ಅಭಯ್ ಎಂದು ಕರೆಯುತ್ತಾ ಅವನ ಕಡೆಗೆ ಹೋದಳು. ಆದೇ ಅವಳು ಅವನನ್ನು ಅಪ್ಪಿಗೊಳ್ಳುವ ಮೊದಲೇ ನಾನು ಅವಳ ಕೈ ಹಿಡಿದು ನಿಲ್ಲಿಸಿ ಕೋಪದಿಂದ ಅವನತ್ತ ನೋಡಿದೆ. ನೈನಾ, ಏನಿದು ಅಸಭ್ಯತೆ? ನನ್ನ ಕೈ ಬಿಡು. ಅಭಯ್ ನಿನ್ನ ಸೇವಕನನ್ನು ನೋಡು ಎಂದು ಹೇಳಲು ಪ್ರಾರಂಭಿಸಿದಳು. ನಾನು ಹುಡುಗನನ್ನು ಕೇಳಿದೆ, ನೀನು ಯಾರು? ಅವನು, ನಾನು ಅಭಯ್, ಈ ಮನೆಯ ಯಜಮಾನ ಎಂದನು. ನಾನು, ಅಸಂಬದ್ಧ ಮಾತುಗಳನ್ನು ನಿಲ್ಲಿಸು. ನಾನೇ ಮತ್ತು ನಾನು ಈ ಮನೆಯ ಯಜಮಾನ. ನೀನು ನನಗೆ ಸತ್ಯ ಹೇಳದಿದ್ದರೆ ನಾನು ನಿನ್ನನ್ನು ಪೊಲೀಸರಿಗೆ ಒಪ್ಪಿಸುತ್ತೇನೆ. ನಾನು ಕೋಪದಿಂದ ಮಾತನಾಡಿದೆ. ಇದನ್ನು ಕೇಳಿದ ಹುಡುಗ ನೈನಾಳಿಗೆ, ನಿಮ್ಮ ಕೆಲಸ ಮುಗಿದಿದೆ ಮೇಡಂ, ನನ್ನ ಹಣವನ್ನು ನನಗೆ ಕೊಡಿ, ನಾನು ಹೊರಡಬಹುದು ಎಂದನು. ಇದನ್ನು ಕೇಳಿ ನಾನು ಆಶ್ಚರ್ಯದಿಂದ ನೈನಾಳನ್ನು ನೋಡಿದೆ. ಈ ಇಡೀ ನಾಟಕವನ್ನು ಪ್ರಿಯಾ ಆಯೋಜಿಸಿದ್ದಳು. ಅವಳು ತನ್ನ ಜೇಬಿನಿಂದ ಹಣವನ್ನು ತೆಗೆದು ಅವಳಿಗೆ ಕೊಟ್ಟಳು. ಹುಡುಗ ಹೊರಟು ಹೋದನು. ನಾನು ಊಹಿಸಲೂ ಸಾಧ್ಯವಾಗಲಿಲ್ಲ ಅವಳು ಅಂಥ ಕೆಲಸವನ್ನು ಮಾಡಬಲ್ಲಳು. ಸತ್ಯ ಅವಳಿಗೆ ಬಹಿರಂಗವಾಯಿತು ಮತ್ತು ನಾನು ಅವಳ ಕಣ್ಣಿನಲ್ಲಿ ನೋಡಲೂ ಸಾಧ್ಯವಾಗಲಿಲ್ಲ. ಹಾಗಾಗಿ ನಾನು ನೇರವಾಗಿ ನನ್ನ ಕೋಣೆಗೆ ಹೋದೆ. ಅವಳು ಅಳುತ್ತಾಳೆ, ಅಳುತ್ತಾಳೆ, ವಿಚ್ಛೇದನ ಕೇಳುತ್ತಾಳೆ ಮತ್ತು ನನ್ನ ಮೇಲಿನ ದ್ವೇಷವನ್ನು ವ್ಯಕ್ತಪಡಿಸುತ್ತಾಳೆ. ಅವಳು ಒಳಗೆ ಬಂದು ಬಾಗಿಲು ಮುಚ್ಚಿಕೊಂಡಳು. ನನ್ನ ಹೃದಯ ಬಡಿತ ನಿಂತಂತೆ ಭಾವಿಸಿತು. ನಾನು ಅವಳಿಗೆ ಏನು ಉತ್ತರಿಸಬೇಕು ಎಂದು ಯೋಚಿಸುತ್ತಿದ್ದೆ. ಅವಳು ನನ್ನ ಬಳಿಗೆ ಬಂದು ಕೋಪದಿಂದ ಹೇಳಿದಳು, ನೀನು ನಗರಕ್ಕೆ ಹೋಗಿದ್ದೇನೆ ಎಂದು ಹೇಳಿ ನನಗೆ ಏಕೆ ಸುಳ್ಳು ಹೇಳಿದಿ? ನೀನು ಸೇವಕನ ವೇಷ ಧರಿಸಿ ನನ್ನ ಮುಂದೆ ಏಕೆ ಕಾಣಿಸಿಕೊಂಡೆ? ನೀನು ಏನು ಯೋಚಿಸಿದೆ? ನಾನು ನಿನ್ನನ್ನು ಗುರುತಿಸುವುದಿಲ್ಲ?
ನನ್ನ ಕಣ್ಣಿನ ಬೆಳಕಿಲ್ಲದಾಯೆಯೂ ನಾನು ನಿನ್ನ ಪ್ರತಿಯೊಂದು ವೈಶಿಷ್ಟ್ಯವನ್ನು ಮುಟ್ಟಿದ್ದೆ ಮತ್ತು ನನ್ನ ಹೃದಯದ ಕಣ್ಣುಗಳಿಂದ ನಿನ್ನನ್ನು ನೋಡಿದೆ. ನೀನು ಹೇಗಿದ್ದೀಯಾ ಎಂದು ನನಗೆ ತಿಳಿದಿತ್ತು. ನಾನು ನಿನ್ನನ್ನು ಈಗಾಗಲೇ ಅನುಭವಿಸಿದ್ದೆ. ನೀನು ಹೇಗೆ ಯೋಚಿಸಿದ್ದೀಯಾ? ನಾನು ನಿನ್ನನ್ನು ನೋಡಿದಾಗ ನಿನ್ನನ್ನು ಹೊಡೆದುರುಳಿಸುತ್ತಿದ್ದೆ ಮತ್ತು ಅದೂ ಕೂಡ ಯಾರ ಕಣ್ಣುಗಳಿಂದ ನಾನು ಜಗತ್ತನ್ನು ನೋಡಿದೆನೋ ಆ ವ್ಯಕ್ತಿ. ಅವಳು ಅಳುತ್ತಿದ್ದಳು ಮತ್ತು ನಾನು ಆಶ್ಚರ್ಯದಿಂದ ಅವಳನ್ನು ನೋಡಿದೆ. ಅವಳು ಹೇಳಿದಳು, ಅಭಯ್, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನೀನು ಕಪ್ಪು ಮೈಬಣ್ಣ ಹೊಂದಿದ್ದರೂ ನನಗೆ ಚಿಂತೆಯಿಲ್ಲ. ಹೀಗೆ ಹೇಳುತ್ತಾ ಅವಳು ನನ್ನನ್ನು ಬಿಗಿಯಾಗಿ ತಬ್ಬಿಕೊಂಡಳು. ಯಾರಾದರೂ ನನಗೆ ಹೊಸ ಜೀವನವನ್ನು ನೀಡಿದಂತೆ ಭಾವಿಸಿತು. ನಾನು ಅವಳನ್ನು ನನ್ನ ತೋಳುಗಳಲ್ಲಿ ಬಿಗಿಯಾಗಿ ಹಿಡಿದೆ. ನಮ್ಮ ಕಥೆ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ.